ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ದುಬಾರಿ ಬೆಲೆಯಲ್ಲಿ ಸಿಗುವಂಥ ಬುರಾ ಸಕ್ಕರೆಯನ್ನು ನಾವು ಕೇವಲ ಎರಡು ನಿಮಿಷದಲ್ಲಿ ಮನೆಯಲ್ಲಿ ರೆಡಿ ಮಾಡ್ಬೋದು. ಕೆಲವು ಟಿಪ್ಸನ್ನು ಹೇಳ್ಕೊಡ್ತೀನಿ, ಆ ಟಿಪ್ಸನ್ನು ಫಾಲೋ ಮಾಡಿದ್ರೆ ಸಾಕು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಈ ಬುರಾ ಸಕ್ಕರೆಯನ್ನು ನಾವು ಮನೆಯಲ್ಲಿ ರೆಡಿ ಮಾಡ್ಬೋದು. ಫ್ರೆಂಡ್ಸ್, ಇದು ಬೇಸನ್ ಉಂಡೆ ಮಾಡೋಕ್ಕೆ, ಧಾರವಾಡ ಪೇಡೆ ಮಾಡೋಕ್ಕೆ, ಹಾಗೆ ಪ್ರತಿಯೊಂದು ಸ್ವೀಟ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ತಾರೆ ಬೇಕ್ರಿಗಳಲ್ಲೆಲ್ಲ. ಸೊ ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಪೂರ್ತಿ ನೋಡೋಣ ಬನ್ನಿ ಫ್ರೆಂಡ್ಸ್. ಬುರಾ ಸಕ್ಕರೆ ಮಾಡಬೇಕಂದ್ರೆ ಈ ರೀತಿ ಸ್ಟೀಲ್ ಬಾಣಲಿಯನ್ನು ತಗೋಬೇಕು. ಆದಷ್ಟು ಸ್ಟೀಲ್ ಪಾತ್ರೆಯನ್ನೇ ತಗೊಳ್ಳಿ ಫ್ರೆಂಡ್ಸ್. ಬುರಾ ಸಕ್ಕರೆ ತುಂಬ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ ಪಾತ್ರೆ ಅಥವಾ ಸಿಲ್ವರ್ ಕಲರ್ ಪಾತ್ರೆಯನ್ನು ತಗೋಬಾರ್ದು, ಇದು ತುಂಬಾ ಇಂಪಾರ್ಟೆಂಟು. ಮೊದಲಿಗೆ ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಅದೇ ಕಪ್ಲಿಂದ ಒಂದು ಕಪ್ ಆಗುವಷ್ಟು ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಅಳತೆಯ ಲೆಕ್ಕದಲ್ಲಿ ಹೇಳಬೇಕಂದ್ರೆ ನಾನು ಅರ್ಧ ಕೆ ಜಿ ಆಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೇನೆ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈಗ ಪೂರ್ತಿ ಇದು ಕುದೀತಾ ಇದೆ. ಹಾಗೆ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ವೈಟಾಗಿ ಬರ್ತಾ ಇದೆ. ಈ ರೀತಿ ಸೈಡ್ಗೆಲ್ಲ ವೈಟ್ ವೈಟಾಗಿ ಸಕ್ಕರೆ ರೀತಿಯಲ್ಲಿ ಆಗಬೇಕು ಅದು. ಆ ರೀತಿ ಆದರೆ ಸಾಕು. ನಂತರ ಒಂದು ಪ್ಲೇಟನ್ನು ತಗೊಂಡು ಸ್ವಲ್ಪನೇ ಪಾಕವನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇದು ತಣ್ಣಗಾಗೋಕೆ ಬಿಡಬೇಕು. ಇದು ಸ್ವಲ್ಪ ತಣ್ಣಗಾದ ನಂತರ ನೋಡಿ, ಜೇನುತುಪ್ಪ ಎಲ್ಲ ಕೆಳಗಡೆ ಬೀಳುತ್ತಲ್ಲ, ಆ ರೀತಿ ಬೀಳಬೇಕು. ಆ ರೀತಿ ಬಿದ್ದರೆ ಸಾಕು, ನಮ್ದು ಇಲ್ಲಿ ಪಾಕ ರೆಡಿ ಆಯಿತು ಅಂತ ಅರ್ಥ. ಈಗ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ನೋಡ್ತಾ ನೋಡ್ತಾ ಇದ್ದಂಗೆ ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಆದರೆ ಕೈ ಬಿಡದೇನೆ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಗ್ಯಾಸನ್ನು ಆಫ್ ಮಾಡಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಗಟ್ಟಿ ಆಗ್ತಾ ಇದೆ ಅಂದ್ಬಿಟ್ಟು. ಸ್ವಲ್ಪ ಕೈ ನೋವು ಬರುತ್ತೆ ಇದು ಮಾಡೋಕ್ಕೆ. ಸೊ ಯಾಕಂದರೆ ಇದು ಪಾಕ ಗಟ್ಟಿ ಆಗ್ತಾ ಆಗ್ತಾ ತುಂಬಾ ಫಿಟ್ ಆಗುತ್ತೆ. ಸೊ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಬೈ ಚಾನ್ಸ್ ನಿಮಗೆ ಮಿಕ್ಸ್ ಮಾಡೋಕ್ಕೆ ಸರಿಯಾಗಿ ಆಗಲಿಲ್ಲ, ಗಂಟಾಯಿತು ಅಂದರೆ ಏನು ಭಯ ಪಡೋದು ಬೇಕಾಗೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದು ಪೂರ್ತಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಲ್ಲಿ ನಾವು ಶೇಂಗಾ ಚಟ್ನಿ ಎಲ್ಲ ರುಬ್ಕೋತೀವಲ್ಲ, ಅದೇ ರೀತಿ ರುಬ್ಕೋಬೋದು. ನಿಮಗೆ ಸ್ಪೂನ್ ಕಂಫರ್ಟೇಬಲ್ ಆಗಲಿಲ್ಲಪ್ಪ ಅಂದರೆ ಒಂದು ಕಪ್ಪನ್ನು ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಪೂರ್ತಿ ತಣ್ಣಗಾದ ನಂತರ ಜರಡಿಯನ್ನು ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಷ್ಟು ಬೇಕಲ್ಲ ಅಷ್ಟು ಜರಡಿಗೆ ಹಾಕೊಂಡ್ಬಿಟ್ಟು ಇದನ್ನ ಜರಡಿಯನ್ನಾಗಿ ಮಾಡ್ಕೋಬೇಕು. ನಂತರ ಈ ರೀತಿ ಸ್ವಲ್ಪ ಗಂಟು ಗಂಟಾಗಿರುವಂಥ ಪೌಡರನ್ನು ನಾನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಮಿಕ್ಸಿ ಜಾರನ್ನು ಚೆನ್ನಾಗಿ ಒಣಗಿಸ್ಕೋಬೇಕು ಬಿಸಿಲಿನಲ್ಲಿ. ನಂತರ ಈ ಪೌಡರನ್ನು ಮಿಕ್ಸಿ ಜಾರಿಗೆ ಸೇರಿಸಬೇಕು. ಸ್ವಲ್ಪ ಹಸಿ ಇದ್ದರೂ ಕೂಡ ಇಲ್ಲಿ ಬುರ ಸಕ್ಕರೆ ಸೊ ತುಂಬಾ ನೀರು ನೀರಾಗಿಬಿಡುತ್ತೆ, ಅದ್ರಗೋಸ್ಕರ. ನಂತರ ನಾನಿಲ್ಲಿ ಅದೇ ರೀತಿ ಎಲ್ಲವನ್ನು ಇಲ್ಲಿ ಜರಡಿ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಸೇರಿಸ್ತಾ ಇದ್ದೀನಿ. ನಾವು ಇದನ್ನು ಯಾವ ರೀತಿ ರುಬ್ಕೋಬೇಕಪ್ಪ ಅಂದರೆ ಶೇಂಗಾ ಚಟ್ನಿ ಎಲ್ಲ ರುಬ್ಕೋತೀವಲ್ಲ, ಆಫ್ ಆನ್ ಆಫ್ ಆನ್ ಮಾಡಿ ಆ ರೀತಿ ರುಬ್ಕೊಂಡು ನಂತರ ಇದಕ್ಕೆ ಸೇರಿಸ್ಕೋಬೇಕು.
ಫ್ರೆಂಡ್ಸ್, ಇದು ನೋಡೋಕೆ ಹಾಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದು ರೀತಿಯಲ್ಲಿ ಉಪ್ಪಿನ ರೀತಿಯಲ್ಲಿ ಕಾಣುತ್ತೆ ಇದು. ಹಾಗೆ ಕೈಯಲ್ಲಿ ಕೂಡ ಅಷ್ಟೇ ರವೆ ರವೆಯಾಗಿ ಇರುತ್ತೆ. ನೀವು ಇದನ್ನು ಬೇಸನ್ ಉಂಡೆಗೆ, ಧಾರವಾಡ ಪೇಡಕ್ಕೆ, ಪ್ರತಿಯೊಂದು ಸ್ವೀಟಿಗೆ ಕೂಡ ಉಪಯೋಗಿಸ್ಕೋಬೋದು. ಈಗ ನಾನು ಇಲ್ಲಿ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡ್ತಾ ಇದ್ದೀನಿ. ಈಗ ಬರುವಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆ ಎಲ್ಲ ಮಾಡಬೇಕಲ್ಲ, ಅದ್ರಿಗೋಸ್ಕರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ thank you so much friends.